ಓದ್ ಮುಗಿದ್ಮೇಲೆ ಕೆಲಸ ಯಾರಿಗೆ ತಾನೇ ಬೇಡ ಹೇಳಿ? ಎಲ್ರಿಗೂ ಕೆಲಸ ಬೇಕೇ ಬೇಕಾಗಿದೆ. ಇವಾಗ ಒಂದು ಹೊಸ ಸ್ಕೀಮ್ ಬಂದಿದೆ.
ಗೌರ್ಮೆಂಟ್ ಅವರು INTERNSHIPನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಎಷ್ಟೊಂದು ಎಮ್ ಎನ್ ಸಿ ಕಂಪ್ನಿಗಳು ಇದರಲ್ಲಿ ರಿಜಿಸ್ಟರ್. ಓದಿದ್ದೀವಿ, ಕೆಲಸ ಇಲ್ಲ ಅನ್ನೋರು ಒಂದ್ಸಲ ಈ ವಿಡಿಯೋನ ಫುಲ್ ನೋಡಿ ಆ್ಯಂಡ್ ಇನ್ಫಾರ್ಮೇಷನ್ನ ಅಪ್ಡೇಟ್.
ಈಗ INTERNSHIP ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ.
ಯಾರೇ ಕೆಲಸಕ್ಕೆ ಸೇರೋದಕ್ಕಿಂತ ಮುಂಚೆ ಆ ಕೆಲಸದ ಬಗ್ಗೆ ಒಂದಿಷ್ಟು ತರಬೇತಿಯನ್ನು ಕೊಡ್ತಾರೆ. ಆ ತರಬೇತಿಯನ್ನು INTERNSHIP ಅಂತಾರೆ. ಈ ಸಮಯದಲ್ಲಿ ಅರ್ಧ ಸಂಬಳವನ್ನು ಕೊಡ್ತಾರೆ, ಇಲ್ಲಾಂದರೆ ಕಮ್ಮಿ ಸಂಬಳವನ್ನು ಕೊಡ್ತಾರೆ. ಕೆಲಸದ ಬಗ್ಗೆ ಅನುಭವ ಬರುತ್ತೆ, ತರಬೇತಿಯನ್ನು ಕೊಡ್ತಾರೆ, ಮುಂದೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ.
ತರಬೇತಿ INTERNSHIPನ ಕೊಡ್ತಾ ಇದ್ದಾರೆ ಅಂತ. ತರಬೇತಿಗೆ ಯಾರು ಎಲಿಜಿಬಲ್ ಅಂದರೆ ಇಪ್ಪತ್ತೊಂದು ವರ್ಷದಿಂದ ಇಪ್ಪತ್ನಾಲ್ಕು ವರ್ಷದ ಒಳಗಿನವರು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ನಲ್ಲಿ ಓದಿದ್ರು ಅಥವಾ ಡಿಸ್ಟೆನ್ಸ್ ಎಜುಕೇಷನ್ ಮಾಡಿದವ್ರು ಕೂಡ ಅರ್ಜಿ ಸಲ್ಲಿಸ್ಬೋದು. ಇನ್ನು ಇದರ ಕ್ವಾಲಿಫಿಕೇಷನ್ ಅಂದರೆ S L C, P U C ಜೊತೆಗೆ I T I, diploma course ಯಾವುದಾದ್ರೂ ಒಂದು ಸರ್ಟಿಫಿಕೇಟ್ ಇರಬೇಕು. B A, B S C, B Com, B C A, B B A ಮತ್ತು ಬಿ ಫಾರ್ಮಾ ಪದವಿಯನ್ನು ಪಡೆದವರು ಅರ್ಜಿ ಸಲ್ಲಿಸಬಹುದಾಗಿದೆ. ಐದು ಸಾವಿರ ಮಾಸಿಕ ಭತ್ಯೆಯನ್ನು ಕೊಡ್ತಾರೆ. ನಾಲ್ಕೂವರೆ ಸಾವಿರ ಗೌರ್ಮೆಂಟ್ ಅವ್ರು ಕೊಟ್ಟರೆ ರೂಪಾಯಿ ಕಂಪನಿ ಅವರು ಸೇರಿಸಿ ಕೊಡ್ತಾರೆ. ಇದರ ಜೊತೆಗೆ ಪ್ರತಿಯೊಬ್ಬ ಅಭ್ಯರ್ಥಿನೂ ಒಂದು ಸಲ ಆರು ಸಾವಿರ ರೂಪಾಯಿ ಧನ ಸಹಾಯ ಅಂತ ಕೊಡ್ತಾರೆ. ಕೊಂಡ ಅಭ್ಯರ್ಥಿಗಳಿಗೆ ವಿಮಾ ಸೌಲಭ್ಯ ಇದೆ. ಪಿ ಎಂ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪಿ ಎಂ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ವಿಮೆ ಸೌಲಭ್ಯ ಕಲ್ಪಿಸಲಾಗಿದೆ. ಸರ್ಕಾರವೇ ಈ ವಿಮೆಯ ಪ್ರೀಮಿಯಂ ಮೊತ್ತವನ್ನು ಪಾವತಿಸಿರುತ್ತೆ. ಎರಡರಿಂದ ಪಿ ಎಂ INTERNSHIP ಯೋಜನೆಗೆ ಚಾಲನೆ ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರನೂ ಇದ್ರ ಬಗ್ಗೆ ಚರ್ಚೆ ನಡೆಸ್ತಾ ಇದೆ. ಮೇ ಬಿ ಏನಾದರೂ ಆದರೆ ಯುವ ಜನರಿಗೆ ಒಳ್ಳೆ ಕೆಲಸ ಸಿಗುತ್ತೆ INTERNSHIP ಮೂಲಕ. INTERNSHIP ನಂತರ ಕೆಲವರು ಅಲ್ಲೇ ಕೆಲಸಕ್ಕೂ ಸೇರಿಸ್ಕೋಬಹುದಾಗತ್ತೆ. ಜಾಬ್ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡ್ದಂಗಾಗತ್ತೆ. ಅದೇ ಬರೀ ಸರ್ಕಾರದ ದುಡ್ಡಿಗೋಸ್ಕರ ಕೆಲವೊಂದು ಕಂಪ್ನಿಗಳು ಸುಮ್ಮನೆ ಫೇಕ್ ಸರ್ಟಿಫಿಕೇಟ್ಸ್ ಕೊಡ್ತೀವಿ, ಫೇಕ್ internships ಮಾಡ್ತೀವಿ ಅಂತ ಮುಂದಕ್ಕೆ ಬರ್ತಾರೆ. ದಯವಿಟ್ಟು ಆ ಥರ ಮಾಡದೆ ಅವ್ರು ಯಾವ ವೆಬ್ಸೈಟಲ್ಲಿ ಕೊಟ್ಟಿರ್ತಾರೋ ಅಲ್ಲಿ ಹೋಗಿ ರಿಜಿಸ್ಟರ್ ಆಗಿ ಅದಾದಮೇಲೆ ಈ ಫೆಸಿಲಿಟೀಸ್ನ ಉಪಯೋಗ ಪಡೆದುಕೊಳ್ಳಿ. Thank you so much.